ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಸೀರೆ ಬದಲಿಸಿ ಅದ್ಯಾವುದೋ ಸಣ್ಣ ಪಟ್ಟಿ ಇದ್ದ ನೈಟ್ ವೇರ್ ಧರಿಸಿ ಬಂದಳು. ಹಾಗೆ ಕುಳಿತಿದ್ದ ಶೌರ್ಯನ ಬಳಿ ಬಂದು ನೆಕ್ಸ್ಟ್ ಏನು ಎಂದಾಗ ಮಲಗಿ ಗುಡ್ ನೈಟ್ ಎನ್ನುತ್ತಾನೆ ಶೌರ್ಯ. ಗುಡ್ ನೈಟಾ ಎಂದು ಆಶ್ಚರ್ಯದ ನೋಟ ಬೀರಲು ಹೌದು ಎಂದು ಸೋಫಾ ಕಡೆ ಹೊರಟಿದ್ದ. ಅವನ ಕೈ ಹಿಡಿದು ತಡೆಯುವ ಸಾಕ್ಷಿ, ಇವತ್ತು ಸ್ಪೆಷಲ್ ನೈಟ್, ಏನು ಪ್ಲ್ಯಾನ್ ಮಾಡಿದ್ಯಾ ಎಂದು ಕೇಳಲು ಏನಿಲ್ಲ, ರೆಸ್ಟ್ಲೆಸ್ ಫೀಲ್ ಆಗ್ತದೆ, ಮಲಗಿ ಎಂದ. ಆದರೂ ಬಿಡದೆ ಅವನ ಎದೆ ಮೇಲೆ ಕೈ ಹಾರಿಸಿ ಇನ್ನೊಂದು ಕೈಯಿಂದ ಕೆನ್ನೆ ಸವರುತ್ತಾ, ಇಷ್ಟು ಗಾರ್ಜಿಯಸ್ ಹೆಂಡತಿ ಸಿಕ್ಕಿದಾಳೆ, ಏನೂ ಮಾಡಲ್ವಾ ಎಂದಾಗ ಸುಮ್ಮನಿದ್ದ. ಹಾಗೆ ಅವನ ಕೆನ್ನೆಗೆ ಮುತ್ತಿಟ್ಟು ಈಗಲೂ ಏನೂ ಮಾಡಲ್ವಾ ಎಂದಾಗ ಟೇಕ್ ರೆಸ್ಟ್ ಸಿಒ ಎಂದು ಇನ್ನೇನು ಸೋಫಾ ಮೇಲೆ ತಲೆ ಹಾಕಬೇಕು. ಸೊ ನಿಮ್ಮ ನೆಕ್ಸ್ಟ್ ಪ್ಲಾನ್ ಏನು ಮಿಸ್ಟರ್ ಶೌರ್ಯ ಶಂಕರ್ ವಸಿಷ್ಠ ಎಂದಳು. ಅವಳ ಮಾತಿಗೆ ಶೌರ್ಯ ಗಾಬರಿಯಿಂದ ಎದ್ದು ನಿಂತ. ಮುಂದೆ? ಅರೆ, ಆಕೆಗೆ ನನ್ನ ಪೂರ್ತಿ ಹೆಸರು ಹೇಗೆ ಗೊತ್ತಾಯಿತು? ಅವನಿಗೆ ತಿಳಿತಿಲ್ಲ. ಅವಳ ಮುಂದೆ ಅವನ ರಹಸ್ಯ ಬಿಚ್ಚಿಡದ ಹಾಗೆ, ಏನ್ರಿ ಸಿಇಒ, ಏನದು ಶಂಕರ್ ವಸಿಷ್ಠನ, ಯಾರದು? ಏನು ಅರಿವಿಲ್ಲದ ಹಾಗೆ ಕೇಳಿದ. ಅವನ ಮಾತಿಗೆ ನಕ್ಕವಳು, ನಿನ್ನಪ್ಪನ ಹೆಸರು ಗೊತ್ತಿಲ್ವ ಶೌರ್ಯ ಎನ್ನುತ್ತಾ ಬಳಿ ಬಂದು ನಿಂತಳು. ಅಪ್ಪನ ಹೆಸರ ಗೊತ್ತಿರದೇ ಇರುತ್ತಾ, ಅವರು ಹರಿ ಎಂದ. ಪೂರ್ತಿ ಹೇಳು, ಹರಿ ಅಷ್ಟೇನಾ? ಬರೀ ಅಷ್ಟೇ ಆದರೆ ನಿಮ್ಮಮ್ಮನಿಗೆ ಇಬ್ರು ಗಂಡಂದಿರಾ? ಬೇಕೆಂದೇ ಕೆರಳಿಸಲು ಕೇಳಿದ್ಲು. ಆ ಮಾತಿಗೆ ಸಿಟ್ಟಾದ ಶೌರ್ಯ ಹರಿಪ್ರಸಾದ್ ಶಂಕರ್ ವಸಿಷ್ಠ ಎಂದು ಸತ್ಯ ಒಪ್ಪಿದ. ಹರಿಪ್ರಸಾದ್ ಶಂಕರ್ ವಸಿಷ್ಠ ತುಂಬ ಉದ್ದದ ಹೆಸರು, ಅದಕ್ಕೆ ನಿಂಗೂ ದೊಡ್ಡ ಹೆಸರು ಇಟ್ಟಿದ್ದಾರೆ ಮಾವ ಎಂದವಳು. ಮತ್ತು ಮಿಸ್ಟರ್ CBI Shankar ಅವರು CBI ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಸೆಕ್ಯೂರಿಟಿ ಹೆಡ್ ಯಾಕಾದರು ಎಂದವಳ ಮಾತಿಗೆ ಗಾಬರಿಯಾದ ಶೌರ್ಯ ಅವನ ಕೊರಳಿಗೆ ತನ್ನೆರಡು ಕೈ ಸುತ್ತಿ, ಹೇಳಿ CBI Shankar ಅವರೇ, ಸೆಕ್ಯೂರಿಟಿ ಕೆಲಸಕ್ಕೆ ಯಾಕೆ ಬಂದಿದ್ದು ಕೇಳ್ತಿರುವಾಗ ಅವನಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ತಿಳಿತಿಲ್ಲ. ಈಕೆಗೆ ಸತ್ಯ ಹೇಗೆ ತಿಳಿತು, ತಾನೊಬ್ಬ CBI ಅನ್ನೋದು ಹೇಗೆ ಗೊತ್ತಾಯಿತು ಮನಸ್ಸಲ್ಲೇ ಮಾತಾಡ್ತಿದ್ದ. ಹೇಳಿ ಸಾಕ್ಷಿ ಶಿವಾನನ್ನ ಕೊಲ್ಲೋಕೆ ಅಂತ ಎಂದವಳ ಮಾತಿಗೆ ಅವಳ ಕೈ ಸರಿಸಿ ದೂರ ನಿಂತ. ಅವನಿಗೂ ಆಶ್ಚರ್ಯ. ಛೇಛೆ ಅಲ್ಲ, ಬರೀ ಕೊಲ್ಲೋಕ್ಕಲ್ಲ, ನಂಬಿಸಿ ದ್ರೋಹ ಬಗೆದು ಕೊಲ್ಲೋಕೆ ಎಂದವಳ ಮಾತಿಗೆ ಉರಿನೋಟ ಬೀರುತ್ತಾ ನಿಂತ. ಹೇಳಿ, ಕಾನೂನಿನ ಪರ ಹೋರಾಟ ಮಾಡಬೇಕಿದ್ದ ಮಿಸ್ಟರ್ CBI officer ನನ್ನ ಸೆಕ್ಯೂರಿಟಿ ಹೆಡ್ ಕೆಲಸ ಮಾಡ್ತಾ ಯಾಕೆ ಕೊಲ್ಲೋ ಯೋಚನೆ ಮಾಡಿದ್ರು ಅಂತ ಹೇಳಿ ಎಂದು ಅವನ ಮುಂದೆ ಬಂದು ನಿಂತಳು. ಯಾವಾಗ ಆಕೆಗೆ CBI ಅನ್ನೋ ವಿಚಾರ ಗೊತ್ತಾಗಿ ತಾನೇ ಅವಳನ್ನು ನಂಬಿಸಿ ಕೊಲೆ ಮಾಡೋ ಯೋಚನೆ ಮಾಡಿದ್ದು ತಿಳಿದಿದೆ ಅಂತ ಗೊತ್ತಾಯ್ತೋ ಮೈ ಮುರಿಯುತ್ತಾನೆ ಶೌರ್ಯ. ಅವನಿಗೂ ನಾಟಕ ಸಾಕೆನ್ಸಿತ್ತು ಅಲ್ವಾ, ಅದಕ್ಕೆ ಅವನ ಹೊಸ ವರ್ಷೆ ನೋಡಿ, ನೀನು ಈ ಥರ ಅಂತ ನಿಜಕ್ಕೂ ಅಂದ್ಕೊಂಡಿರಲಿಲ್ಲ, ಆದರೆ ನೀನೇ ನನ್ನ ಶತ್ರು ಅಂತ ಗೊತ್ತಾದ ಮೇಲೆ ನಿನ್ನನ್ನು ನನ್ನ ಕಣ್ಣೆದುರಿಗೆ ಇಟ್ಕೋಬೇಕು ಅಂತ ಮದುವೆ ಆದೆ ಎಂದವಳ ಬಳಿ ಬಂದು ಕೇಕೆ ಹಾಕುತ್ತಾ ನಗುತ್ತಾನೆ ಶೌರ್ಯ. ಅವನ ನಗುವಿನ ಒಳ ಅರ್ಥ ಅರಿಯದ ಸಾಕ್ಷಿ ಬೆರಗಾದಳು. ಸೂಪರ್ ಕಣೆ, ನಿನ್ನ ನಾನು ಏನೋ ಅಂದ್ಕೊಂಡೆ, ಛೇ ಅಂಡರ್ ಎಸ್ಟಿಮೇಟ್ ಮಾಡಿದ್ದಕ್ಕೆ ಸಾರಿ ಮಿಸ್ ಸಿಇಒ. ಆದರೆ ನೀನು ನಾನು ನಿನ್ನ ಸಾಯಿಸ್ತೀನಿ ಅಂತ ಗೊತ್ತಾದ ಮೇಲೆ ಮದುವೆ ಆದೆ ಅಂತಿದ್ಯಾ ಅಂದರೆ ಎಲ್ಲಿ ಹೇಗೆ ಗೊತ್ತಾಯಿತು ಹೇಳು ಬಂಗಾರ ಎನ್ನುತ್ತಾ ಅವಳ ಕೆಳ ತುಟಿ ಗಟ್ಟಿಯಾಗಿ ಹಿಡಿದನು. ಅವನ ಕೈ ಪಕ್ಕಕ್ಕೆ ತಳ್ಳಿದವಳು, ನಿನ್ನ ಮೊದಲನೇ ಸತಿ ನೋಡಿದಾಗಲೇ ನಿನ್ನನ್ನು ಎಲ್ಲೋ ನೋಡಿದ್ದೀನಿ ಅನ್ನಿಸ್ತು, ನೀನು ಸೆಕ್ಯೂರಿಟಿ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನಿಸ್ತು, ಅದಕ್ಕೆ ನಿನ್ನ ಇಲ್ಲಿಂದ ಓಡಿಸ್ಬೇಕು ಅಂತ ಎಲ್ಲರೂ ಮುಂದೆ ಸವಾಲಾಕಿ ನಿನ್ನ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದೆ. ಯಾರಿಗೋ ಹೇಳಿ ಮಾಡಿದ್ರೆ ನಿನಗೆ ಸತ್ಯ ಗೊತ್ತಾಗುತ್ತೆ ಅಂತ ನಾನೇ ಖುದ್ದಾಗಿ ಮಾಡಿದೆ. ಮಿಸ್ಟರ್ CBI Shankar, ಅದೇ ಅವತ್ತು ನಾನು ಚೀಪ್ ಪ್ಲ್ಯಾನ್ ಮಾಡಿ ರೌಡಿಗಳನ್ನು ಬಿಟ್ಟು ಕಿಡ್ನಾಪ್ ಮಾಡಿಸ್ಕೊಂಡು ನಾಟಕ ಮಾಡಿದೆ ಅಂತ ನೀನು ಅಂದ್ಕೊಂಡು ಕೆನ್ನೆಗೆ ಹೊಡೆದೆ ಅಲ್ವಾ? ಆದರೆ ಅವತ್ತು ನಾನು ನಿನ್ನ ಬಗ್ಗೆ ಪ್ರೆಸ್ ಹತ್ರ ಡೀಟೇಲ್ಸ್ ಕಲೆಕ್ಟ್ ಮಾಡೋಕ್ಕೆ ಹೋಗಿದ್ದೆ. ನಂಗೆ ಗೊತ್ತು ನೀನು ನನ್ನ ಹಿಂದೆ ಮುಂದೆ ಇರ್ತೀಯ ಅಂತ, ಅದಕ್ಕೆ ಚಮಕ್ ಕೊಟ್ಟು ಕಿಟಕಿ ಹಾರಿ ಹೋಗಿ ಈ ಡೀಟೇಲ್ಸ್ ತೆಗೆಸ್ದೆ ಎಂದು ಅಲ್ಲಿ ಅಲ್ಮರ್ನಲ್ಲಿದ್ದ 2018ರಲ್ಲಿ ಮುಂಬೈನ ಕಿಡ್ಸ್ ಕಿಲ್ಲರ್ ಆಪರೇಷನ್ ಮಾಡಿ ಪ್ರಶಂಸೆ ಪಡೆದು ಮೀಡಿಯಾ ಮುಂದೆ ಮಾತಾಡಿದ್ದ ಶೌರ್ಯನ ಡೀಟೇಲ್ಸ್ ಅವನ ಕಣ್ಮುಂದೆ ಇಟ್ಲು. ಕೇಸ್ ನೆನಪಿದ್ಯಾ? ಅವನು ಯಾರೋ ತನ್ನ ಮಗ ಅವನನ್ನು ತಂದೆ ಒಪ್ಪಲಿಲ್ಲ ಅಂತ ಯಾವ ಹುಡುಗರ ಹೆಸರು ಆಗ್ ಎಂದು ಮುಗಿಯುತ್ತಿತ್ತೋ ಅವರನ್ನು ಟಾರ್ಗೆಟ್ ಮಾಡಿ ಕೊಲ್ತಿದ್ದ. ಆ ಸೀರಿಯಲ್ ಕಿಲ್ಲರ್ ಬಗ್ಗೆ ಕರ್ನಾಟಕದ ಜನರಿಗೆ ತಿಳಿದಿದ್ರು ಆ ಕೇಸ್ ನನಗೆ ತುಂಬ ಹಿಡಿಸಿತ್ತು. ನಾನು CEO ಆಗೋಕ್ಕೂ ಮುಂಚೆ ಜರ್ನಲಿಸಮ್ ಮೇಲೆ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ಈ ಥರ ಕೇಸ್ ಬಗ್ಗೆ ತಿಳ್ಕೊಂಡು ಓದಿ ಖುಷಿ ಪಡ್ತಿದ್ದೆ. ಹಾಗೆ ಯಾವಾಗೋ ನಿನ್ನ ಬಗ್ಗೆ ಓದಿದ ನೆನಪಾಯಿತು. ತುಂಬ ಯೋಚಿಸಿ ಯೋಚಿಸಿ ಕಿಡ್ಸ್ ಕಿಲ್ಲರ್ ನೆನಪಾಯಿತು. ಅದರ ಬಗ್ಗೆ ಗೂಗಲ್ ಮಾಡಿದೆ. ಬಟ್ ನೀನು ಕಿಲಾಡಿ ಇದೆಯಾ, ನಿನ್ನ ಒಂದು ಸಣ್ಣ ಕ್ಲೂ ಸಿಗದಂತೆ ಸೈಬರ್ ಟೀಮ್ ಸಹಾಯ ಪಡೆದು ರಿಮೂವ್ ಮಾಡಿಸಿದ್ದೆ. ಬಟ್ ಪ್ರೆಸ್ ಹತ್ರ ಅವ್ರ ಹಳೆ ಕಾಲದ ಪೇಪರ್ ಇನ್ನೂ ಉಳಿದಿತ್ತು ನೋಡು, ನೀನು ಮರ್ತ್ಬಿಟ್ಟೆ. ನಿನ್ನ ಬಗ್ಗೆ ತಿಳ್ಕೊಳ್ಳೋಕ್ಕೆ ಹೆಲ್ಪ್ ಆಯಿತು, ಸೊ ಸಿಕ್ಬಿದ್ದೆ. ಆಗ ನನಗೆ ಒಂದು ಅನುಮಾನ ಬಂತು, ನೀನು ಯಾಕೆ ಇಲ್ಲಿ ಸೆಕ್ಯೂರಿಟಿ ಕೊಡ್ತಿದ್ಯಾ ಅಂತ. CC camera ಎಲ್ಲೆಡೆ ಇತ್ತು, ಆದರೂ ಆ ಕಳ್ಳ ಹೇಗೆ ಬಂದ ಅಂತ ಮಾತ್ರ ಯಾರಿಗೂ ಗೊತ್ತಾಗಲಿಲ್ಲ. ಬಟ್ ನೀನು ಎಲ್ಲ ಕ್ಯಾಮ್ರಾ ಫುಟೇಜ್ ಓಡಿಸಿ ಕ್ಯಾಮ್ರಾ 13 ತೆಗೆಸ್ದೆ. ಅದರಲ್ಲಿ ಒಬ್ಬ ಒಳಗಡೆ ಬಂದಿದ್ದು ಇತ್ತು, ಕ್ಯಾಮ್ರಾ 17ನಲ್ಲಿ ಒಬ್ಬ ಹೊರಗಡೆ ಹೋಗೋದು ಇತ್ತು. ಎಲ್ಲರೂ ಅದನ್ನು ನೋಡಿ ಸುಮ್ಮನಾದರು. ಬಟ್ ಈ CEO ಅದನ್ನು ನೋಡೋದ್ರ ಜೊತೆಗೆ ಟೈಮಿಂಗ್ಸ್ ಕೂಡ ನೋಡಿದ್ಲು ಮಿಸ್ಟರ್ ಶೌರ್ಯ.
ಒಳಗಡೆ ಬಂದಾಗ ಸಮಯ 11:32, ಹೊರಗಡೆ ಹೋದಾಗ ಸಮಯ 11:35. ಅದಕ್ಕೆ ಸಾಧ್ಯ? ಇಲ್ಲಿ ಆತ ಬಂದು ನನ್ನ ಬ್ಯೂಟಿ ನೋಡಿ ತಲೆ ಕೆಡಿಸ್ಕೊಂಡು ಆ ರೀತಿ ಆ ಅಕ್ಷರದ ಬಗ್ಗೆ ಕ್ಲೂ ಕೊಟ್ಟು ಹೋಗಬೇಕಾದ್ರೆ ಅಟ್ಲೀಸ್ಟ್ 20 ಮಿನಿಟ್ಸ್ ಬೇಡವಾ? ಸೊ ಇದು ಪ್ಲ್ಯಾಂಡ್ ಅಂತ ಗೊತ್ತಾಯಿತು. ಇನ್ನೊಂದು ವಿಚಾರ ಏನು ಗೊತ್ತಾ? ಈ Sakshi expert in cryptography. So ಅದರಿಂದ ನಾನು ನನ್ನ ಟೀಮ್ಗೆ ನನ್ನ ಮನೆಯಿಂದ ಯಾರಾದರೂ ಸತತವಾಗಿ ಕಾಲಲ್ಲಿದ್ದಾರಾ 30 ನಿಮಿಷ ಚೆಕ್ ಮಾಡಲು ಹೇಳಿದೆ. ಅವರು ಚೆಕ್ ಮಾಡಿದ್ರು. ಮಾಡಿದಾಗ ಗೊತ್ತಾಯಿತು, ಆ ಕಿಲ್ಲರ್ ನನಗೆ ಕಾಲ್ ಮಾಡಿದ್ದು ಚೆನ್ನೈನಲ್ಲಿ ಕೂತಲ್ಲ, ನನ್ನ ಮನೆಯಲ್ಲಿ ಕೂತು ಅಂತ. ಅದು ಬೇರೆ ಯಾರೂ ಅಲ್ಲ, ನೀನೇ. It's you. ಅವರು ಆ ನಂಬರ್ ಟ್ರೇಸ್ ಮಾಡೋಕ್ಕಾಗಿಲ್ಲ. ಇದನ್ನು ತಿಳ್ಕೊಳ್ಳೋಕ್ಕೆ ನಾನು ನಿನ್ನ ಹತ್ರ ಬಂದು ಮಾತಾಡಿದೆ. ಆಗ ನಿನ್ನ ಮೊಗದಲ್ಲಿ ಗಾಬರಿ ಇಲ್ಲ, ಭಯ ಇಲ್ಲ. ನೀನು ತುಂಬ ಬೋಲ್ಡ್ ಆ್ಯಂಡ್ ಡೈನಾಮಿಕ್ ಅಲ್ವಾ? ನಿನ್ನ ಕೆಲಸ ಇನ್ನಷ್ಟು ಸುಲಭವಾಗಲಿ ಅಂತಲೇ ನಾನು ಸಿದ್ಧಾರ್ಥ್ ಮೇಲೆ ಅಸಮಾಧಾನ ತಿಳಿಸಿದೆ. ನೀನು ಅವನನ್ನು ಟಾರ್ಗೆಟ್ ಮಾಡಿಕೊಂಡು ನೆಕ್ಸ್ಟ್ ಡೇ ಪ್ಲ್ಯಾನ್ ಮಾಡಿದೆ. ಸೊ ಪ್ಲ್ಯಾನ್ ಪ್ರಕಾರ ನೀನು 15 ನಿಮಿಷ ಎಲ್ಲಿಗೋ ಹೋಗ್ತೀಯಾ, ಆಗ ಒಂದು ಬುಲೆಟ್ ಟ್ರಿಗರ್ ಆಗಿ ನಾನು ದಾರಿಯಲ್ಲಿ ಸಾಯ್ತೀನಿ ಅಲ್ವಾ? ಎಲ್ಲ ಕಾರು ಬುಲೆಟ್ ಪ್ರೂಫ್ ಇತ್ತು. ನಾನು ಹತ್ತಿದ ಕಾರ್ ಮಾತ್ರ ಅವತ್ತೊಂದಿನ ಬುಲೆಟ್ ಪ್ರೂಫ್ ಅಲ್ಲ. ಯಾಕೆ? ಅದು ಗೊತ್ತಾದರೂ ನನ್ನ ಕಾರ್ ಹತ್ತೆ, because ನೀನು ಪ್ಲ್ಯಾನ್ ಮಾಡಿ ಅದೇ ಕಾರ್ ಹತ್ತಿಸಿದ್ದೆ ಅಲ್ವಾ? ನಾನು ಅವತ್ತು ರೆಡ್ ಡ್ರೆಸ್ ಹಾಕಿದ್ದು ನೋಡ್ದವ ಕರೆಕ್ಟ್ ಪ್ಲ್ಯಾನ್ ಮಾಡಿ ಆ ಗೂಳಿನ ಬಿಟ್ಟೆ. ಬಟ್ ಅದು ಸಾಯಿಸೋ ಮುಂಚೆನೇ ಬಂದು ಕಾಪಾಡಿದೆ. ಬಟ್ ಯಾಕೆ? ಯಾಕಂದರೆ ನಿನಗೆ ಇನ್ನೂ ಒಂದು ಅಕ್ಷರ ನನಗೆ ಕೊಡೋದಿತ್ತು, ಅದಕ್ಕೆ ಆಸ್ಪತ್ರೆ ಸೇರಿದೆ. ಅಲ್ಲಿ ನೀನು ಪರ್ಫೆಕ್ಟ್ ಪ್ಲ್ಯಾನ್ ಮಾಡಿ ಮೇಲಿನ ಫ್ಲೋರ್ ಪೂರ್ತಿ ಖಾಲಿ ಮಾಡಿಸಿದ್ದೆ. ವಾಯ್ಸ್ ಪ್ರೂಫ್ ಇರೋ ರೂಮ್ ಹುಡುಕಿಸಿ ಅಲ್ಲೇ ಶಿಫ್ಟ್ ಮಾಡಿಸಿದ್ದೆ ಅಲ್ವಾ? Wow, so great Shaurya. Bomb ಸುದ್ದಿ ಕೊಟ್ಟು ಹೆದರ್ಸ್ದೆ, ಆದರೆ ನೀನೇ ಬಂದು ಫಸ್ಟ್ ಏಡ್ ಮಾಡಿದೆ. ಅವತ್ತು ನಿನಗೆ ನನ್ನ ಸಾಯಿಸಬೇಕು ಅನಿಸಿಲ್ಲ ಅಂತ ಗೊತ್ತಾಯಿತು. ಆದರೆ ಆಗ ನನಗೆ ನೀನು ಕೊಟ್ಟ ಕ್ಲೂ ಧೂ, ಇದನ್ನೇ ಯೋಚಿಸಿ ಯೋಚಿಸಿ ತಲೆ ಕೆಡ್ತು. ಆ ಧೂ ಏನಿದು ಎಂದು ಯೋಚಿಸುವಾಗ ತಲೆಗೆ ನನ್ನ ಫ್ರೆಂಡ್ ಆದ್ಯ ನೆನಪಾದ್ಲು. ಅವಳನ್ನು ನಾನು ಆದು ಅಂತ ಕರೆಯೋದು. ಆದು ಅನ್ನೋ ಪದಕ್ಕೂ ನಿನಗೂ ಸಂಬಂಧ ಇರ್ಬೋದು ಅಂತ ಆಲೋಚಿಸಿದೆ. ಆಗ ನಿನಗೆ ಒಬ್ಳು ತಂಗಿ ಇದ್ಲು ಅಂತ ಎಲ್ಲೋ ಓದಿದ್ದು ನೆನಪಾಯಿತು. ನನ್ನ ಪುಣ್ಯಕ್ಕೆ ನಾನು ಡೈರಿ ಬರೀತಿದ್ದೆ. ಅದನ್ನು ಪ್ರತಿಯೊಂದು ಪುಟ ತಿರುಗಿಸಿ ನೋಡಿದೆ. ಆಗ ಸಿಕ್ಕ ವಿಚಾರ, ನಿನ್ನ ತಂಗಿಗೆ ಪೋಲಿಯೋ ಅಟ್ಯಾಕ್ ಆಗಿ ಪ್ರತಿ ವರ್ಷ ಹುಟ್ಟುಹಬ್ಬಕ್ಕೆ ಅವಳ ಕೈಯಿಂದ ಎಲ್ಲ ಪೋಲಿಯೋ ಅಟ್ಯಾಕ್ ಆಗಿರೋ ಮಕ್ಕಳಿಗೆ ಉಚಿತ ಊಟ ಬಟ್ಟೆ ಕೊಡ್ತೀಯಾ ಅಂತ. ನೀನು ಸಹಾಯ ಮಾಡಿದ್ರ ಬಗ್ಗೆ ಟಿವಿಲಿ ಒಮ್ಮೆ ಪ್ರಸಾರ ಮಾಡಿದಾಗ ನೀನು ಬೈದು ತೆಗ್ಸಿದ್ದೆ. ಆ ವಿಚಾರ ನನಗೆ ನೆನಪಿತ್ತು. ಆಗ ಆ ಸ್ವಭಾವ ನನಗೆ ತುಂಬ ಹಿಡಿಸಿತ್ತು. ಅದಕ್ಕೆ ಅದನ್ನು ಡೈರಿಲಿ ಬರೆದಿದ್ದೆ. ನಿನ್ನ ತಂಗಿ ಆಧುನಿಕ ಪ್ರತಿ ಸತಿ ಹುಟ್ಟು ಹಬ್ಬದ ದಿವಸ ಹೋಗಿ ಊಟ ಬಟ್ಟೆ ಕೊಟ್ಟಂತೆ, ಕಳೆದ ವರ್ಷ ಕೊಟ್ಟಿಲ್ಲ ಅಂತ ಹೀಗೆ ಆ ಮಕ್ಕಳ ಸಂಸ್ಥೆಯ ಹೆಡ್ ಬಳಿ ಕರೆ ಮಾಡಿ ಕೇಳಿ ತಿಳ್ಕೊಂಡೆ. ಅವ್ರು ಹೇಳಿದ್ರು ಈ ಸತಿ ಬಂದಿಲ್ಲ ಅಂತ. ಯಾಕೆ ಎಂದು ಕೇಳಲು ಸದ್ಯಕ್ಕೆ ಆ ಹುಡುಗಿ ತೀರೋದ್ಲು ಅಂದರು. ಸಾರಿ ಶೌರ್ಯ, ಗೊತ್ತಿರಲಿಲ್ಲ ನನಗೆ. ಅದಾದಮೇಲೆ ನೀನು ಕೆಲಸಕ್ಕೆ ರಿಸೈನ್ ಮಾಡಿ ಗ್ಯಾಪ್ ತಗೊಂಡು ಇಲ್ಲಿಗೆ ಬಂದಿದ್ಯಾ ಅಂತ ಗೊತ್ತಾಯಿತು. ಬಟ್ ಇಲ್ಲಿಗೆ ಯಾಕೆ ಬಂದೆ? ನನ್ನ ಕೊಲೆ ಮಾಡೋ ಸಂಚು ಯಾಕೆ ಮಾಡ್ತಿದ್ಯಾ ಅಂತ ಮಾತ್ರ ಗೊತ್ತಾಗ್ತಿಲ್ಲ ಎಂದವಳ ಪೂರ್ತಿ ಮಾತು ಕೇಳಿ ಈಗ ಚಪ್ಪಾಳೆ ತಟ್ಟುತ್ತಾ ಭಯಂಕರ ನಗು ಬೀರಿದ ಶೌರ್ಯ. ಅವನ ನಗು ನೋಡ್ತಾ ಏನೂ ಅರ್ಥವಾಗದಂತೆ ನಿಂತಿದ್ದವಳ ಕುತ್ತಿಗೆಗೆ ಕೈ ಹಾಕುವ ಶೌರ್ಯ, ಎಷ್ಟು ತಿಳ್ಕೊಂಡವಳು ಅದನ್ಯಾಕೆ ತಿಳ್ಕೊಳ್ಳಿಲ್ಲ ಎಂದು ಕೇಳುತ್ತಾ ಕುತ್ತಿಗೆ ಹಿಸುಕಲು, ಬಿಡು ಶೌರ್ಯ ಬಿಡು ಎಂದು ಕಣ್ಣು ಮೇಲ್ಮಾಡಿಕೊಂಡು ಒದ್ದಾಡ್ತಾಳೆ ಸಾಕ್ಷಿ. ಯಾಕೆ ತಿಳ್ಕೊಂಡಿಲ್ಲ ಎಂದವ ಅವನ ಬಲವನ್ನೆಲ್ಲ ಅವಳ ಕುತ್ತಿಗೆ ಮೇಲೆ ಬಿಡುತ್ತಾ ಗೋಡೆಗೆ ಒರಗಿಸಿ ಒಂದಡಿ ಮೇಲೆತ್ತಿದ್ದ. ಕಾಲು ಬಡ್ಕೊಳ್ಳುತ್ತಾ ಬಿಡು ಬಿಡು ಎಂದು ಒದ್ದಾಡಿದವಳನ್ನು ಹಾಗೆ ಕೈಬಿಟ್ಟವ ಕಿಡಿಕಾಡುತ್ತಿರಲು ನೆಲಕ್ಕುರುಳಿದವಳು ಕೆಮ್ಮುತ್ತಾ ಕುತ್ತಿಗೆ ಒತ್ತಿ ನೋಡಿಕೊಳ್ಳುತ್ತಾ ಜೋರಾಗಿ ಉಸಿರಾಡ್ತಿದ್ಲು. ಏನು ಹೇಳ್ತಿದ್ಯಾ, ಏನು ಹೇಳ್ತಿದ್ಯಾ ಶೌರ್ಯ ಎಂದು ಎದ್ದವಳ ಮುಡಿ ಹಿಡಿದವ, ಯಾಕೆ ಒಂದು ವರ್ಷದ ಹಿಂದೆ ನೀನು ಕಾರ್ ಆಕ್ಸಿಡೆಂಟ್ ಮಾಡಿದ್ದು ನೆನಪಿಲ್ವಾ? ಆ ಆಕ್ಸಿಡೆಂಟ್ನಲ್ಲಿ ಒಂದು ಮುಗ್ಧ ಹುಡುಗಿ ಸತ್ತಿದ್ದು ನೆನಪಿಲ್ವಾ ಹೇಳೆ ಎಂದು ಕೇಳುವಾಗ, ಯಾವ ಆಕ್ಸಿಡೆಂಟ್? ಕಾರ್ ಓಡಿಸೋಕೆ ಬರಲ್ಲ ನನಗೆ, ಅಂಥದ್ರಲ್ಲಿ ಆಕ್ಸಿಡೆಂಟಾ? ಅಂದರೆ ನಿನ್ನ ತಂಗಿ ಆಕ್ಸಿಡೆಂಟ್ನಲ್ಲಿ ಸತ್ತಿದ್ದ? ಕೇಳಿದಾಗ, ಮುಂಬೈಗೆ ನನ್ನ ನೋಡೋಕ್ಕೆ ಅಂತ ಬಂದಿದ್ಲು ನನ್ನ ಅದು, ಆ ಮುದ್ದು ಹುಡುಗಿನ ಮತ್ತೆ ಮರಳದ ಲೋಕಕ್ಕೆ ಕಳಿಸ್ಬಿಟ್ಟಿಯಲ್ಲ ಪಾಪಿ ಎಂದು ಹಿಂದೆಲೆ ಹಿಡಿದು ಎಳೆದಾಡಿದ. ಬಿಡು ಶೌರ್ಯ, ಮುಂಬೈ ಮ್ಯೂಸಿಕ್ ಕಾನ್ಸರ್ಟ್ ನೋಡೋಕ್ಕೆ ನಾನು ಲಾಸ್ಟ್ ಇಯರ್ ಹೋಗಿದ್ದು ನಿಜ, ಆದರೆ ಯಾವ ಆಕ್ಸಿಡೆಂಟ್ ಮಾಡಿಲ್ಲ ಎಂದು ವಾದ ಮಾಡ್ತಾಳೆ ಸಾಕ್ಷಿ. ಮುಚ್ಚ ಬಾಯಿ, CC ಫೂಟೇಜ್ನಲ್ಲಿ ನೋಡಿದ್ದೀನಿ ನಾನು ಡ್ರೈವಿಂಗ್ ಸೀಟಲ್ಲಿ ಕೂತಿದ್ದಿದ್ದು ನೀನೇ, ಆ ಕಾರ್ ಕೂಡ ನಿಂದೆ, ಮೊನಾಲಿಸಾ ಅಂತ ರೇಡಿಯಂ ಸ್ಟಿಕ್ಕರ್ ಬೇರೆ ಹಾಕೊಂಡಿದ್ಯಾ, ಸುಳ್ಳು ಬೊಗಳಿದ್ರೆ ಇಲ್ಲೇ ಹುಟ್ಟಿಲ್ಲ ಅನ್ನಿಸ್ತೀನಿ ಎಂದಾಗ ಕೋಪಗೊಂಡ ಸಾಕ್ಷಿ ಅವಳ ಮೊಣಗೈ ಬಳಸಿ ಹೊಟ್ಟೆಗೆ ಸರಿಯಾಗಿ ಗುದ್ದಿದಳು. ಅವಳ ಏಟಿಗೆ ಸಿಟ್ಟಾದವ ಅವಳ ಕೈ ನುಲುಚಲು ತನ್ನ ಕಾಲು ಬಳಸಿ ಅವನ ಮೊಳಗಾಲಿಗೆ ಸರಿಯಾಗಿ ಬಿಟ್ಟಳು. ಆ ಏಟಿಗೆ ಆತ ಹಿಂದೆ ಸರಿದಾಗ ಕೈ ಮುಷ್ಟಿ ಕಟ್ಟಿ ಅವನ ಕತ್ತಿನ ಭಾಗಕ್ಕೆ ಒಂದು ಗುದ್ದಿದ್ಲು. ನಿಲ್ಲಲಾಗದೆ ಮೆಲ್ಲಗೆ ಕಣ್ಣು ಮುಚ್ಚಿದ. ಅವಳಿಗೆ ಯಾವ ಭಾಗಕ್ಕೆ ಹೊಡೆತ ಬಿದ್ದರೆ ಮನುಷ್ಯ ಯಾವ ಸ್ಥಿತಿ ತಲುಪ್ತಾನೆಂದು ಸರಿಯಾಗಿ ಗೊತ್ತಿತ್ತು. ಆ ಏಟಿಗೆ ಮೂರ್ಛೆ ಹೋದ ಶೌರ್ಯ. ಮುಂದೆ ಅವಳಿಗೆ ಆಧುನಿಕ ಸತ್ತಿದ್ದು ಗೊತ್ತಿಲ್ಲ, ಮತ್ತೆ ಆಕೆ ಆಕ್ಸಿಡೆಂಟ್ ಮಾಡಿಲ್ಲ ಅನ್ನೋದು ಹೇಗೆ ಗೊತ್ತು ಮಾಡಿಸ್ತಾಳೆ? ಅವಳ ಮಾತು ಕೇಳ್ತಾನ ಹುಡುಗ? ನೋಡೋಣ. ಎಂದಿನಂತೆ ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.